ಅಮ್ಮ, ನನ್ನ ಮದುವೆ ಅಂತ ಆದ್ರೆ ರೇಷ್ಮನೆ ಮದುವೆ ಆಗೋದು. ಅವಳನ್ನ ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗಲ್ಲ. ನಾವಿಬ್ರು ಪ್ರೀತಿ ಮಾಡ್ತಾ ಐದು ವರ್ಷ ಆಗಿದೆ ಅಮ್ಮ. ನನಗೆ ಅವಳನ್ನ ಬಿಟ್ಟು ಬದುಕೋದಕ್ಕಾಗಲ್ಲ.
ಇದೇನು ಹೇಳ್ತಿದ್ಯಾ ನೀನು? ಪ್ರೀತಿ ಮಾಡ್ತಿದ್ಯಾ? ಅಮ್ಮ, ನಾನು ಪ್ರೀತಿ ಮಾಡ್ತಿದ್ದೀನಿ ಒಬ್ಳು ಹುಡುಗಿನ ಅಂತ ಯಾವತ್ತಾದ್ರೂ ಹೇಳಿದ್ಯೇನೋ ನೀನು ಇಲ್ಲಿವರೆಗೂ ಒಂದ್ಸರಿನಾರು?
ಅಯ್ಯೋ, ಹೇಳ್ಬೇಕು ಅಂತಾನೆ ಇದ್ದೆ, ಆದ್ರೆ ಅಷ್ಟರಲ್ಲಿ ನೀನ್ ಬೇರೆ ಯಾವುದೋ ಹುಡ್ಗಿನ ಹುಡ್ಕಿದ್ಯಾ. ನನ್ಗೇನ್ ಕನ್ಸ ಬಿದ್ದಿರತ್ತೆ? ಅಲ್ಲ, ನಮ್ಗೇನ್ ಕನ್ಸ್ ಬಿದ್ದಿರತ್ತ ಹೇಳು? ನೀನ್ ಯಾವುದೋ ಹುಡುಗನ ಪ್ರೀತಿ ಮಾಡ್ತಿದ್ಯಾ ಅಂತ ಯಾವತ್ತಾದ್ರೂ ಬಾಯ್ ಬಿಟ್ಟು ಹೇಳಿದ್ರೆ ತಾನೇ ವಿಷಯ ಹೀಗಿದೆ ಅಂತ ನಮಗೂ ಗೊತ್ತಾಗೋದು. ಸರಿ ಅಮ್ಮ, ಇವಾಗ ಹೇಳ್ದೆ ತಾನೇ, ನೀನ್ ನೋಡಿರೋ ಹುಡುಗಿ ನನಗೆ ಬೇಡ. ಅವ್ರಿಗೆ ಹೇಳು ನೀನು ಮದುವೆ ನಮ್ಗಿಷ್ಟ ಇಲ್ಲ ಅಂತ. ಅಲ್ಲ ಮಗಳೇ, ಹಾಗೆ ಹೇಳಿದ್ರೆ ಪಾಪ ಅವ್ರು ಏನು ಅಂದ್ಕೊಳ್ಳಲ್ಲ ಹೇಳು? ಆಮೇಲೆ ಸುಮ್ಮನೆ ಇರ್ತಾರ ಅವರು? ಅದೆಲ್ಲ ನನಗೆ ಗೊತ್ತಿಲ್ಲ ಅಮ್ಮ, ಹೇಗಾದರೂ ಮಾಡಿ ಅವ್ರನ್ನ ಕನ್ವಿನ್ಸ್ ಮಾಡು. ನೀನೇನು ನನ್ನ ಕೇಳಿದ್ಯಾ ಸಂಬಂಧ ನೋಡ್ತಿದ್ದೀನಿ ಅಂತ? ನಿನಗೆ ನೀನೇ ಡಿಸೈಡ್ ಮಾಡ್ದೆ ತಾನೆ? ಹಾಗಾಗಿ ಇವಾಗ ನೀನೇ ಅವ್ರ ವಿ ಹತ್ರ ಹೋಗ್ಬಿಟ್ಟು ಇರೋ ವಿಷಯ ಎಲ್ಲ ಹೇಳಿ ಈ ಮದುವೆನ ಕ್ಯಾನ್ಸಲ್ ಮಾಡಿಸು ಅಷ್ಟೇ. ಅಲ್ಲಮ್ಮ ರೇಷ್ಮಾ, ನಿನಗೂ ನಿನ್ನ ಪ್ರೀತಿ ಮಾಡ್ತಿರೋ ಹುಡ್ಗಂಗೂ ಸ್ವಲ್ಪನೂ ಜೋಡಿ ಹೊಂದಿಕೆ ಆಗಲ್ಲ. ಆಸ್ತಿ ಅಂತಸ್ನಲ್ಲಿ ಕೂಡ ಸರಿ ಹೊಂದಲ್ಲ. ಹಾಗಿರುವಾಗ ಈ ಪ್ರೀತಿ ಮುಂದುವರ್ಸೋದೆಲ್ಲ ಬೇಕಾ ಹೇಳು? ಅಯ್ಯೋ ಏನಮ್ಮ ನೀನು, ನಮ್ಮಿಬ್ರದ್ದು ಪವಿತ್ರವಾಗಿರೋ ಪ್ರೇಮ. ಆ ಪ್ರೇಮದ ಮಧ್ಯೆ ಈ ಆಸ್ತಿ ಅಂತಸ್ತು ಇದ್ಯಾವುದೂ ಲೆಕ್ಕಕ್ಕೆ ಬರೋದಿಲ್ಲ. ನೋಡಮ್ಮ, ನೀನು ಏನೇ ಹೇಳಿದ್ರು ಅಷ್ಟೇ, ನಾನಂತೂ ಮದುವೆ ಅಂತ ಆದರೆ ಅದು ರೇಷ್ಮನ್ ಮಾತ್ರ. ಸರಿ ಕಣಮ್ಮ, ನೀನೇ ಇಷ್ಟೊಂದು ಹಠ ಮಾಡ್ತಿರುವಾಗ ನಾವಾದರೂ ಏನು ಮಾಡೋದಕ್ಕಾಗತ್ತೆ ಹೇಳು? ನಮಗೂ ಈ ಮದುವೆ ಒಪ್ಕೆನೆ.
ರೇಷ್ಮಾ ಮತ್ತೆ ಆದಿ ಪ್ರೀತಿ ಮಾಡ್ತಾ ಇರ್ತಾರೆ. ಅಂತೂ ಇಂತೂ ಮನೆಯವ್ರನ್ನೆಲ್ಲರನ್ನೂ ಒಪ್ಸಿ ಮದುವೆ ಕೂಡ ಆಗ್ತಾರೆ. ಮೊದಮೊದಲು ಎಲ್ಲಾನು ಚೆನ್ನಾಗೇ ಇರುತ್ತೆ. ಆದ್ರೆ ದಿನ ಕಳೆದಾಗೂ ಅವರಿಬ್ಬರ ಮಧ್ಯೆ ಮನಸ್ತಾಪಗಳು ಶುರುವಾಗತ್ತೆ. ಏನು ಆಫೀಸ್ನಲ್ಲಿ ಬರೀ ಹುಡ್ಗಿರ್ ಮಧ್ಯೆನೇ ತಿರುಗ್ತಾ ಇರ್ತೀಯಾ? ಹುಡ್ಗುರಿರಲ್ಲಿ ಇರೋದಕ್ಕಾಗೋದಿಲ್ವಾ? ಮನ್ಸಾಗಲ್ವಾ? ಹೇಗೆ ಹುಡ್ಗಿರ್ ಪಕ್ಕನೇ ಇರ್ಬೇಕು ಅನ್ಸತ್ತಾ? ಏನ್ ನಡೆಸ್ತಾ ಇದೀಯಾ ಆಫೀಸ್ನಲ್ಲಿ?
ರೇಷ್ಮಾ, ಏನು ಮಾತಾಡ್ತಿದೀಯ ನೀನು? ಅವರೆಲ್ಲ ಕೊಲೀಗ್ ಕಣೆ. ಅವರೆಲ್ಲ ಮಾತಾಡ್ಸ್ತಾ ಇರುವಾಗ ನಾನು ಮಾತಾಡದೆ ಸುಮ್ಮನೆ ಇರೋದಕ್ಕಾಗತ್ತಾ ಹೇಳು?
ಸಾಕ್, ಬಾಯ್ ಮುಚ್ಚು ಆದಿ. ಅಲ್ಲಿ ನಿನ್ನ ಅವ್ರು ಮಾತಾಡ್ಸ್ದಾಗಿರ್ಲಿಲ್ಲ, ನೀನೇ ಬೇಕು ಬೇಕು ಅಂತ ಹೋಗಿ ಅವ್ರ ಹತ್ರ ಮಾತಾಡ್ದಾಗಿತ್ತು. ನನ್ಗೇನ್ ತಾವೇನ್ ಮಾಡ್ತಿದ್ದೀರಾ ಅಂತ ಗೊತ್ತಿಲ್ಲ ಅನ್ಕೋಬೇಡ.
ಹೇ, ನಿನ್ಗೇನ್ ತಲೆ ಕೆಟ್ಟಿದ್ಯಾ? ನಿನ್ನ ಕೂಡ ಎಲ್ರೂ ಬಂದು ಮಾತಾಡ್ಸ್ತಾರೆ ತಾನೆ? ಹಾಗಂತ ನಿನ್ನ ಅವರ ಮಧ್ಯೆ ಏನೋ ನಡೀತಾ ಇದೆ ಅಂತ ಹೇಳೋದಕ್ಕಾಗತ್ತಾ?
ನನ್ಗೂ ನಿನ್ಗೂ ತುಂಬಾ ವ್ಯತ್ಯಾಸ ಇದೆ ಆದಿ. ನಿನ್ನ ನನ್ನ ಕಂಪೇರ್ ಮಾಡ್ಬೇಡ. ನಿನ್ ತರ ಯಾವಾಗ್ಲೂ ಹುಡುಗರ್ ಮಧ್ಯೆನೇ ಇರಲ್ಲ ನಾನು. ಆಫೀಸ್ನಲ್ಲಿ ನಾನು ಇದ್ದೀನಿ ತಾನೇ, ನಾನು ನೀನು ಗಂಡ ಹೆಂಡತಿ. ಹಾಗಿರುವಾಗ ನನ್ ಜೊತೆನೆ ಬಂದಿರ್ಬೋದಲ್ಲ, ಆದ್ರೆ ನೀನ್ ಇರಲ್ಲ, ಯಾವಾಗ್ಲೂ ಹುಡುಗಿರ್ ಮಧ್ಯೆನೇ ಇರ್ತೀಯ.
ನಿನ್ಗೇನೋ ತಲೆ ಕೆಟ್ಟಿದೆ ಕಣೆ. ಅಂದ್ರೆ ನಾನೇ ಸರಿ ಇಲ್ಲ ಅಂತ ಅನುಮಾನಿಸ್ತಿದ್ಯಾ ಅಲ್ವಾ ನೀನು?
ಅಯ್ಯೋ, ಅದೇ ನಿಜ ತಾನೆ, ಅದ್ರಲ್ಲಿ ನಾನು ಅನ್ಮನ್ಸೋದೇನಿದೆ? ತಪ್ಪೇನ್ ಹೇಳಲಿಲ್ಲ ನಾನು.
ಛೇ, ನಾನ್ ಪ್ರೀತಿಸಿರೋ ರೇಷ್ಮಾ ನೀನೇನಾ ಅಂತ ನನಗೆ ಅನುಮಾನ ಬರ್ತಿದೆ. ಮನೆಗೆ ಬಂದ್ರೂ ನೆಮ್ಮದಿಯಾಗಿ ಇರೋಕ್ ಬಿಡೋದಿಲ್ಲಲ್ಲೇ ನೀನು.
ಅಯ್ಯೋ, ನನ್ಗೂ ಹಾಗೆ ಅನ್ನಿಸ್ತಿದೆ ಆದಿ. ನಾನು ಐದು ವರ್ಷ ಪ್ರೀತಿ ಮಾಡಿ ನೀನೇ ಬೇಕು ಅಂತ ಹಠ ಮಾಡಿ ಮದ್ವೆ ಆಗಿರೋ ಆದಿ ನೀನೇ ನಾನು ಅನುಮಾನ.
ಮನೇಲಿ ಹೀಗೆ ಚಿಕ್ಕ ಪುಟ್ಟ ವಿಷಯಕ್ಕೂ ರೇಷ್ಮಾ ಮತ್ತೆ ಆದಿ ಜಗಳ ಆಡ್ತಾನೆ ಇರ್ತಾರೆ. ಎಷ್ಟ್ರ ಮಟ್ಟಿಗೆ ಮನಸ್ತಾಪ ಶುರುವಾಗಿರುತ್ತೆ ಅಂದ್ರೆ ಒಟ್ಟಿಗೆ ಮಲಗ್ತಾ ಇದ್ದವರು ಬೇರೆ ಬೇರೆ ಮಲಗೋ ಅಷ್ಟು ಮನಸ್ತಾಪ ಅವರಿಬ್ರ ಮಧ್ಯೆ ಬೆಳೆದಿರತ್ತೆ. ಮಗ್ನೆ, ದಿನ ಕಳೆದಾಗೂ ಗಂಡ ಹೆಂಡತಿ ಇಬ್ರದು ಜಗಳ ಮನಸ್ತಾಪ ಹೆಚ್ಚಾಗ್ತಾನೆ ಇದೆ. ಯಾಕ್ರೋ ಹೀಗೆ ಮಾಡ್ತಿದ್ದೀರಾ?
ಅದನ್ನ ನಿನ್ ಸೊಸೆ ಕೇಳಮ್ಮ. ಮದ್ವೆಗಿಂತ ಮೊದಲು ಯಾವತ್ತೂ ಇವಳು ಹೀಗಿರ್ಲಿಲ್ಲ. ಆದ್ರೆ ಮದ್ವೆ ಆದ್ಮೇಲೆ ಮನೆಗೆ ಬಂದ್ರೇನೆ ನನಗೆ ನೆಮ್ಮದಿ ಇಲ್ದಿರೋ ಹಾಗೆ ಮಾಡ್ತಿದ್ದಾಳೆ.
ನಿಮ್ ಮಗನೂ ಏನ್ ಕಡಿಮೆ ಇಲ್ಲ ಅತ್ತೆ, ಮೊದ್ಲೆಲ್ಲ ಹೀಗಿರ್ಲಿಲ್ಲ. ಆದ್ರೆ ಇವಾಗ ಹೇಗೂ ಮದ್ವೆ ಆಗಿದ್ಯಲ್ಲ, ಅದಕ್ಕೆ ನನ್ನ ಗ್ರಾಂಟೆಡ್ ಆಗಿ ತಗೊಂಡಿದ್ದಾರೆ. ನಾನೊಬ್ಳು ಅವ್ರ ಲೈಫ್ನಲ್ಲಿ ಇದೀನಿ ಅನ್ನೋದನ್ನೇ ಮರ್ತಿದ್ದಾರೆ. ಅದಕ್ಕೆ ನನ್ನ ಬಗ್ಗೆ ಕೇರ್ ಇಲ್ಲ, ಕನ್ಸರ್ನ್ ಇಲ್ಲ, ಏನೂ ಇಲ್ಲ ಅವರಿಗೆ.
ನೋಡಿದ್ರ ಮಾವ, ನಿಮ್ಮ ಎದುರಿಗೆ ಹೇಗೆಲ್ಲ ಮಾತಾಡ್ತಿದ್ದಾಳೆ. ನಾನು ಏನೇ ಮಾಡಿದ್ರು ತಪ್ಪು ಅಂತಾಳೆ. ದಿನಾಲು ಅದು ಇದು ಅಂತ ಹಿಂಸೆ ಮಾಡ್ತಿರ್ತಾಳೆ.
ನೋಡಿ, ಇಬ್ರೇ ಇದ್ರೆ ಹೀಗೆ ಏನಾದ್ರೂ ಜಗಳ ಮನಸ್ತಾಪ ಆಗ್ತಾನೆ ಇರುತ್ತೆ. ಮದ್ವೆ ಆಗಿ ಎರಡು ವರ್ಷ ಆಯ್ತು, ಆದ್ರೂ ಒಂದ್ ಮಗುನಾದ್ರೂ ಮಾಡ್ಕೊಂಡಿಲ್ಲ. ಮೊದ್ಲು ಮಗುನಾದ್ರೂ ಮಾಡ್ಕೊಳ್ಳಿ, ಅವಾಗ ಮಗು ಮುಖ ನೋಡಿ ಈ ಜಗಳ ಮನಸ್ತಾಪ ಯಾವುದು ಬರಲ್ಲ, ನೀವೇ ಸುಮ್ಮನಾಗ್ತೀರಾ. ಮದ್ವೆ ಆದ್ಮೇಲೆ ಒಂದ್ ಮಗು ಆಗ್ಬೇಕು ಅಂತ ಇದಕ್ಕೆ ಹೇಳೋದು. ಏನು ಮಗುನಾ? ಯಾಕೆ ಇವಾಗ ನಾನ್ ಇವ್ರ ಜೊತೆ ಕಷ್ಟ ಪಡ್ತಿರೋದು ಸಾಲ್ದೇನು, ನನ್ ಮಗುನೂ ಕೂಡ ಕಷ್ಟ ಪಡ್ಬೇಕಾ?
ಓ, ಅಂದ್ರೆ ನೀನ್ ನನ್ನ ಜೊತೆ ಸುಖವಾಗಿಲ್ಲ ತಾನೇ? ಹಾಗಾದ್ರೆ ಬಿಟ್ಟು ಹೋಗ್ತಾ ಇರು. ಯಾರು ನಿನಗಿರು ಅಂದಿದ್ದು?
ಏನು ಮಾತಾಡ್ತಿದ್ಯಾ ನೀನು? ಒಳ್ಳೇದಾಯ್ತು, ನನ್ಗೂ ನಿಮ್ಮಿಂದ ಬಿಡುಗಡೆನೆ ಬೇಕಾಗಿದ್ದು. ಈ ಮದ್ವೆಗೆ ಒಂದ್ ಅಂತ್ಯ ಹೇಳೋಣ, ನಾಳೆನೆ ಲಾಯರ್ ಹತ್ರ ಹೋಗೋಣ.
ಅಯ್ಯೋ ಬೀಗ್ರೆ, ಇದೇನಿದು ಈ ನಿರ್ಧಾರ ಮಾಡ್ಬಿಟ್ರು ಇಬ್ರು.
ಮಗ್ನೆ, ಜಗಳ ಎಲ್ಲ ಇದ್ದಿದ್ದೆ ಕಣೋ, ಅಷ್ಟಕ್ಕೆ ಹೆಂಡ್ತಿನೇ ಬೇಡ ಅಂತಿದ್ಯಲ್ಲೋ, ಏನಾಗಿದ್ಯೋ ನಿನ್ಗೆ? ಸಂಸಾರ ಅಂದ್ರೆ ಇದೆಲ್ಲ ಇರೋದೇ ಕಣೋ.
ಅಮ್ಮ, ಈ ವಿಷಯದಲ್ಲಿ ನಾನು ಮತ್ತೆ ನಿರ್ಧಾರ ಬದಲಾಯಿಸಲ್ಲ. ಮೊದಲು ಅವಳಿಂದ ಬಿಡುಗಡೆ ಸಿಕ್ಕರೆ ಸಾಕು ನನಗೆ. ಛೇ ಮಗಳೇ, ಅಳಿಯಂದ್ರು ಏನೋ ದುಡುಕಿ ನಿರ್ಧಾರ ಮಾಡ್ತಿದ್ದಾರೆ, ನೀನಾದ್ರೂ ಅರ್ಥ ಮಾಡ್ಕೋ.
ಇಲ್ಲಪ್ಪ, ಇವ್ರ ಜೊತೆಗೆ ನನಗ್ ಮಾತ್ರ ಬದುಕೋದಕ್ಕಾಗಲ್ಲ. ನನ್ನ ಜೀವನನ ನಾನೇ ನೋಡ್ಕೊಳ್ತೀನಿ, ನೀವು ತಲೆ ಹಾಕ್ಬೇಡಿ ಇದ್ರಲ್ಲಿ. ಚಿಕ್ಕ ಪುಟ್ಟ ಮನಸ್ತಾಪಗಳೇ ದೊಡ್ಡದಾಗಿ ಗಂಡ ಹೆಂಡತಿ ಇಬ್ರು ಬೇರೆ ಆಗೋ ನಿರ್ಧಾರ ಮಾಡ್ತಾರೆ. ಮನೇಲಿ ಅತ್ತೆ ಮಾವ ಅಪ್ಪ ಅಮ್ಮ ಎಲ್ಲ ಎಷ್ಟೇ ಹೇಳಿದ್ರು ಅರ್ಥನೇ ಮಾಡ್ಕೊಳ್ಳಲ್ಲ. ಲಾಯರ್ ಸಾಹೇಬ್ರೆ, ಏನೋ ಮಕ್ಕಳು ತಿಳಿದೇನೆ ಡಿವೋರ್ಸ್ ತಗೋಬೇಕು ಅನ್ಕೊಂತಿದ್ದಾರೆ. ನೀವೇ ಅವರಿಗೆ ಹೇಗಾದ್ರೂ ಬುದ್ಧಿ ಹೇಳಿ ಅವರಿಬ್ರನ್ನ ಮತ್ತೆ ಒಂದ್ ಮಾಡಬೇಕು.
ಆ ಅಯ್ಯಯ್ಯೋ, ಏನೋ ಒಂದು ಕೇಸ್ ಸಿಕ್ಕಿದೆ. ಇವರಿಬ್ರನ್ನ ಒಂದು ಮಾಡಿಬಿಟ್ರೆ ನನಗೆ ಬರೋ ಹಣ ಎಲ್ಲ ಗೋವಿಂದ. ಹೇಗಾದರೂ ಮಾಡಿ ಇವರಿಬ್ರನ್ನ ಒಂದಾಗದೆ ಥರ ಮಾಡಬೇಕು. ಹೇಗಾದರೂ ಮಾಡಿ ಡಿವೋರ್ಸ್ ಒಂದು ಕೊಡಿಸ್ಬಿಟ್ರೆ ನನ್ನ ಹಣ ಎಲ್ಲ ನನಗೆ ಸಿಗುತ್ತೆ. ಅದನ್ನೆಲ್ಲ ತಗೊಂಡು ಹೋಗ್ಬಿಡೋಣ. ಆಮೇಲೆ ಏನಾದರೂ ಮಾಡ್ಕೊಂಡು ಸಾಯ್ಲಿ ಇವರು.
ಲಾಯರ್ ಸರ್, ಯಾಕೆ ಏನು ಮಾತಾಡ್ತಾನೆ ಇಲ್ಲ? ಹೇಗಾದರೂ ಮಾಡಿ ನನ್ನ ಮಗಳು ಮತ್ತು ಅಳಿಯನ್ನ ಒಂದು ಮಾಡಬೇಕು ನೀವೇ. ಹಾಂ ಹಾಂ ಸರ್, ನಾನು ತುಂಬ ಕನ್ವಿನ್ಸ್ ಮಾಡಿದೆ, ಆದರೆ ನಿಮ್ಮ ಮಗಳು ಮತ್ತು ಅಳಿಯ ಒಪ್ಕೊಳ್ತಾನೆ ಇಲ್ಲ ನೋಡಿ. ನಾನಾದರೂ ಹೇಗೆ ಒಂದು ಮಾಡಲಿ ಹೇಳಿ? ಅವ್ರು ತುಂಬ ಗಟ್ಟಿಯಾಗಿ ನಿರ್ಧಾರ ಮಾಡಿದ್ದಾರೆ ಅನ್ಸುತ್ತೆ, ಹಾಗಾಗಿನೇ ಎಷ್ಟೇ ಹೇಳಿದ್ರೂ ಕನ್ವಿನ್ಸೇ ಆಗ್ತಾ ಇಲ್ಲ ನೋಡಿ. ಇನ್ಮೇಲೆ ಆ ದೇವ್ರಿಗೆ ಬಿಟ್ಟಿರೋದು, ನಾನಿನ್ನು ಹೊರಡ್ತೀನಿ.
ಕೆಲವು ಲಾಯರ್ಗಳು ಹೀಗೆ ತಮಗೆ ಹಣ ಸಿಗತ್ತೆ ಅನ್ನೋ ಒಂದೇ ಕಾರಣಕ್ಕೆ ಗಂಡ ಹೆಂಡತಿನ ಒಂದ್ ಮಾಡೋ ಪ್ರಯತ್ನ ಮಾಡೋದೇ ಇಲ್ಲ. ಆದಿ ಮತ್ತೆ ರೇಷ್ಮಾ ಲೈಫಲ್ಲಿ ಕೂಡ ಇದೇ ಆಗತ್ತೆ. ಕೋರ್ಟ್ ಆರು ತಿಂಗಳು ಟೈಮ್ ಕೊಡತ್ತೆ.
ಅಳಿಯಂದ್ರೆ, ಇನ್ನು ಆರು ತಿಂಗಳು ಕಳೆದ್ರೆ ನಿಮ್ಮ ಹೆಂಡ್ತಿನ ಕಳ್ಕೋತೀರ. ಇವಾಗಲಾದರೂ ಒಂದ್ಸಾರಿ ಯೋಚನೆ ಮಾಡಿ ಅಳಿಯಂದ್ರೆ. ಅಯ್ಯೋ ಸಾರಿ ಮಾವ, ನಿಮ್ಮ ಮಗಳ ಜೊತೆಗೆ ಬದುಕೋದಕ್ಕಿಂತ ಅವಳಿಂದ ದೂರ ಇರೋದೇ ಒಳ್ಳೇದು. ಇನ್ನು ಆರು ತಿಂಗಳು ಕಳೆದ್ರೆ ಸ್ವತಂತ್ರವಾಗಿರ್ತೀನಿ ಅನ್ನೋ ಖುಷಿನಲ್ಲಿದ್ದೀನಿ. ನಾನು ಮಾತ್ರ ಈ ನಿರ್ಧಾರನ ಬದಲಾಯಿಸಲ್ಲ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಅಮ್ಮ ರೇಷ್ಮಾ, ನೀನ್ ಬಂದು ಇಷ್ಟು ವರ್ಷದಲ್ಲಿ ನಾನು ಏನು ಕೇಳಲಿಲ್ಲ ನಿನ್ನ ಹತ್ರ. ಆದರೆ ಇವಾಗ ಕೇಳ್ತಿದ್ದೀನಿ, ನೀನ್ ಡಿವೋರ್ಸ್ ಬೇಡಮ್ಮ. ಗಂಡ ಹೆಂಡತಿ ಇಬ್ರು ಒಟ್ಟಾಗಿರಿ, ದೂರ ಆಗ್ಬೇಡಮ್ಮ ಈ ಮನೆಯಿಂದ. ನನಗೆ ಕ್ಷಮಿಸ್ಬಿಡಿ ಅತ್ತೆ, ನಿಮ್ಮ ಮಗನ ಜೊತೆಗೆ ಇನ್ನೂ ಬದುಕೋದಕ್ಕೆ ನನಗಾಗಲ್ಲ. ನನ್ನ ಜೀವನನ ನಾನು ನೋಡ್ಕೊಳ್ತೀನಿ, ದಯವಿಟ್ಟು ನನ್ನ ತಡಿಬೇಡಿ. ಬೀಗ್ರೆ, ಎಷ್ಟೇ ಹೇಳಿದ್ರು ಇವ್ರು ನಮ್ಮ ಮಾತೇ ಅರ್ಥ ಮಾಡ್ಕೊಳ್ತಿಲ್ಲ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಯಾರು ಎಷ್ಟೇ ಅರ್ಥ ಮಾಡ್ಸೋಕ್ ಪ್ರಯತ್ನ ಪಟ್ರು ರೇಷ್ಮಾ ಮತ್ತೆ ಆದಿ ಮಾತ್ರ ತಮ್ಮ ನಿರ್ಧಾರನ ಬದಲಾಯಿಸೋದೇ ಇಲ್ಲ. ಹೀಗೆ ಆರು ತಿಂಗಳು ಕಳೆಯತ್ತೆ, ಡಿವೋರ್ಸ್ ಪ್ರೋಸೆಸ್ ಕೊನೆ ಹಂತ ತಲುಪಿರತ್ತೆ. ನೋಡಿ, ಹೇಗೂ ಇಬ್ರು ಬೇರೆ ಆಗ್ಲೇಬೇಕು ಅಂತ ನಿರ್ಧಾರ ಮಾಡಿದ್ದೀರಾ. ಕೋರ್ಟಿಗೆ ಹೋಗೋಕ್ಕಿಂತ ಮೊದಲು ನಮ್ಮ ಮಾತನ್ನ ಕೇಳಿಸ್ಕೊಂಡು ಹೋಗಿ. ಏನಂದ್ರಿ ನೀವಿಬ್ರು? ನನಗ್ ನಿಮ್ಮ ಮಗನ್ ಜೊತೆ ಬದುಕೋದಕ್ಕೆ ಆಗಲ್ಲ, ನಿಮ್ಮ ಮಗಳ ಜೊತೆ ಬದುಕೋದಕ್ಕೆ ಆಗಲ್ಲ ಅಂತ ಅಲ್ವಾ? ಯಾಕೆ ಇಷ್ಟು ಬೇಗ ನಿಮ್ ಪ್ರೀತಿ ಆಯಸ್ ಕಳ್ಕೊಂಡ್ಬಿಡ್ತಾ? ಈ ಚಂದಕ್ಕೆನಾ ಹಠ ಮಾಡಿ ಇಬ್ರು ಮದ್ವೆ ಆಗಿದ್ದು?
ಪ್ರೀತಿ ಅಂದ್ರೆ ನೋಡೋದಕ್ಕೆ ಅಂದವಾಗಿರೋ ಅಷ್ಟು ದಿನ ಮಾತ್ರ ಅಲ್ಲ ಇರೋದು. ಅದೇನೇ ಕಷ್ಟ ಬಂದ್ರು, ಅದೇನೇ ಅನು ಆಪತ್ತು ಬಂದ್ರೂ ಒಬ್ರಿಗೋಸ್ಕರ ಒಬ್ರು ಬದುಕಬೇಕು. ವಯಸ್ಸಾಗಿ ತಮ್ಮ ಜೀವ ಬಿಡೋವರೆಗೂ ಜೊತೆಲಿರ್ಬೇಕು. ಇದ್ಯಾವುದೂ ನಿಮ್ಮಿಬ್ರು ಮಧ್ಯೆ ಇಲ್ವೇ ಇಲ್ಲ. ಅಂದ್ರೆ ನೀವಿಬ್ರು ಪ್ರೀತಿ ಮಾಡಿರೋದೇ ಸುಳ್ಳ? ಐದು ವರ್ಷ ಪ್ರೀತಿ ಮಾಡಿ ನಿಮ್ಗೆ ಎರಡು ವರ್ಷ ಮಾಡಿರೋ ಸಂಸಾರ ಸಾಕಾಯ್ತಾ?
ಅಂದ್ರೆ ಪ್ರೀತಿ ಮಾಡುವಾಗ ಇದ್ದಿದ್ ನಂಬಿಕೆ ಎಲ್ಲ ಈ ಎರಡೇ ವರ್ಷದಲ್ಲಿ ಕಳ್ದೋಯ್ತು ಅನ್ಸುತ್ತೆ ಅಲ್ವಾ? ಇಬ್ರು ಒಬ್ರದ್ದೊಬ್ರದ್ದು ತಪ್ಪೇ ಹೇಳ್ತಾ ಇದ್ದೀರಾ ಹೊರತು ಸರಿಗಳನ್ನು ಯಾರು ಹೇಳ್ತಾನೆ ಇಲ್ಲ. ಅಂದ್ರೆ ಈ ಏಳು ವರ್ಷದಲ್ಲಿ ಸಂತೋಷವಾಗಿರೋ ಕ್ಷಣಗಳೇ ಇಲ್ವಾ, ಅಥವಾ ಬರೀ ದುಃಖ ಮಾತ್ರ ಇದ್ಯಾ? ಯಾಕೆ ತಪ್ಪುಗಳನ್ನ ಮಾತ್ರ ನೆನ್ಪಿಟ್ಕೊಂತೀರಾ? ಅವರಿಂದ ಸಿಕ್ಕಿರೋ ಸಂತೋಷ ಯಾಕೆ ನೆನ್ಪಾಗ್ತಿಲ್ಲ ನಿಮ್ಗೆ? ಇವಾಗ ಸರಿ, ಏನೋ ಡಿವೋರ್ಸ್ ತಗೋತೀರಾ, ಮುಂದೆ ಬೇರೆ ಯಾರನ್ನೋ ಮದ್ವೆನೂ ಆಗ್ತೀರಾ, ಆಮೇಲೆ ಅವರಲ್ಲೂ ಹೀಗೆ ಏನೋ ಲೋಪ ಇದ್ರೆ ಅವ್ರ ಜೊತೆನೂ ಡಿವೋರ್ಸ್ ತಗೊಂಡು ಮತ್ತೊಬ್ರನ್ನ ಯಾರನ್ನೋ ಮದ್ವೆ ಆಗ್ತೀರಾ, ಮತ್ತೊಬ್ರ ಜೊತೆನೂ ಏನೋ ಲೋಪ ಇರತ್ತೆ, ಹಾಗೆ ಇನ್ನೊಬ್ರನ್ನ ಮದ್ವೆ ಆಗ್ತೀರಾ. ಅಂದ್ರೆ ಹೀಗೆ ಮುಂದುವರ್ಸ್ಕೊಂಡು ಹೋಗ್ತೀರಾ?
ನೋಡಿ, ಗಂಡ ಹೆಂಡತಿ ಅಂದ್ರೆ ಕಷ್ಟ ಸುಖ ಇದೆರಡನ್ನೂ ಹಂಚ್ಕೊಂಡು ಜೀವನ ಮಾಡೋದು. ಅದು ಬಿಟ್ಟು ಯಾವುದೋ ಒಂದು ಚಿಕ್ಕ ಪುಟ್ಟ ಕಾರಣಗಳನ್ನು ಹೇಳಿ ಬೇರೆ ಬೇರೆ ಆಗೋದಲ್ಲ. ಅಗ್ನಿಸಾಕ್ಷಿಯಾಗಿ ಸಪ್ತಪದಿ ತುಳಿದು ಏಳೇಳು ಜನ್ಮಕ್ಕೂ ನಾನು ನಿನ್ನ ಹೆಂಡತಿನೇ ಆಗಿರ್ತೀನಿ, ನಿನ್ ಗಂಡನೇ ಆಗಿರ್ತೀನಿ ಅಂತ ಮಾತು ಕೊಟ್ಟು ಮದುವೆ ಆದವರು ಇವಾಗ ಯಾವುದೋ ಒಂದು ಕಾರಣಕ್ಕೆ ಜಗಳ ಮಾಡ್ಕೊಂಡು ಯಾವುದೋ ಒಂದು ಕೋರ್ಟಿಗೆ ಹೋಗಿ ಅವ್ರು ಕೊಡೋ ಒಂದು ಪೇಪರ್ ಮೇಲೆ ಸೈನ್ ಹಾಕಿದ್ರೆ ನಿಮ್ಮ ಸಂಬಂಧನೇ ಮುಗ್ದೋಗುತ್ತಾ?
ಅಂದ್ರೆ ನಾವು ಅಗ್ನಿಸಾಕ್ಷಿಯಾಗಿ ಮದುವೆ ಆಗೋದ್ರಲ್ಲಿ ಅರ್ಥನೇ ಇಲ್ಲ ನಿಮ್ಮ ಪ್ರಕಾರ?
ನೋಡಿ, ಅದೆಷ್ಟೋ ಪ್ರೇಮಿಗಳು ಮದುವೆ ಆಗಿ ಜೀವನ ಪೂರ್ತಿ ಬದುಕಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಆದ್ರೆ ಆ ಆಸೆನ ದೇವರು ಮೊದಲೇ ಕಿತ್ಕೊಂಡ್ಬಿಡ್ತಾನೆ, ಅವ್ರಿಗೆ ಆ ಅವಕಾಶನೇ ಕೊಡಲ್ಲ. ಆದ್ರೆ ನಿಮಗೆ ಜೀವನ ಪೂರ್ತಿ ಜೊತೆಯಾಗಿ ಬದುಕೋ ಅವಕಾಶ ಕೊಟ್ಟಿದ್ದಾನೆ. ಆ ಅವಕಾಶನ ನೀವಾಗೆ ಹಾಳು ಮಾಡ್ಕೊಳ್ಬೇಡಿ. ಹೇಳೋದೆಲ್ಲ ಹೇಳಿದೀನಿ, ಇನ್ನೂ ಅರ್ಥ ಆಗಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ನಿಮ್ಮ ಹಣೆ ಬರ. ಹೋಗಿ ಕೋರ್ಟಿಗೆ ಹೋಗಿ ಡಿವೋರ್ಸೋ ಹಾಳೋ ಮುಳೋ ಏನೋ ತಗೊಂಡು ಬನ್ನಿ. ನಿಮ್ ನಿಮ್ಮ ಜೀವನ ನೀವು ನೋಡ್ಕೊಳ್ಳಿ.
ರೇಷ್ಮಾ, I am really sorry. ಏನೋ ಗೊತ್ತಾಗದೆ ಏನೇನೋ ತಪ್ಪು ಮಾಡಿಬಿಟ್ಟೆ. ನೀನಂದ್ರೆ ನನಗೆ ಪ್ರಾಣ, ನೀನಿಲ್ದೆ ನನಗೆ ಬದುಕೋಕ್ಕಾಗಲ್ಲ. ನನ್ನ ದಯವಿಟ್ಟು ಕ್ಷಮಿಸ್ಬಿಡು, ನನ್ನ ಬಿಟ್ಟು ಹೋಗಬೇಡ.
ಆದಿ, ನನ್ನ ಕ್ಷಮಿಸ್ಬಿಡು. ನಿನ್ನ ಐದು ವರ್ಷ ಪ್ರೀತಿ ಮಾಡಿ ಈ ಎರಡು ವರ್ಷದಲ್ಲಿ ದೂರ ಮಾಡೋಕ್ ಹೊರಟಿದ್ದೆ. ನನ್ನ ದಯವಿಟ್ಟು ಕ್ಷಮಿಸ್ಬಿಡು. ಇನ್ಯಾವತ್ತು ನಿನ್ ಮನ್ಸಿಗೆ ನೋವು ಮಾಡಲ್ಲ. ಏನೋ ತಿಳಿದ ತಪ್ಪು ಮಾಡ್ಬಿಟ್ಟೆ, ನನ್ನ ಕ್ಷಮಿಸ್ಬಿಡು ಆದಿ. ಅಂತೂ ಆದಿ ಮತ್ತೆ ರೇಷ್ಮಾ ಒಂದಾಗ್ತಾರೆ. ಕೊನೆಗೆ ನಾನು ಹೇಳೋದಿಷ್ಟೇ, ಅದೆಷ್ಟೋ ಜೋಡಿಗಳು ಜೀವನ ಪೂರ್ತಿ ಒಂದಾಗಿ ಬದುಕಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಆದ್ರೆ ಆ ದೇವರು ಅದಕ್ಕೆ ಅವಕಾಶನೇ ಮಾಡ್ಕೊಡಲ್ಲ. ಆದ್ರೆ ಇನ್ನು ಕೆಲವು ಜೋಡಿಗಳಿಗೆ ಅವಕಾಶ ಮಾಡಿಕೊಟ್ಟಿರ್ತಾನೆ, ಅದನ್ನ ಅವರೇ ಬಳಸ್ಕೊಳ್ಳಲ್ಲ. ಯಾವುದೋ ಚಿಕ್ಕ ಪುಟ್ಟ ಕಾರಣಕ್ಕೆ ಸಂಬಂಧನೇ ದೂರ ಮಾಡ್ಕೊಳ್ಳೋ ನಿರ್ಧಾರ ಮಾಡಿ ವಿಚ್ಛೇದನ ಅನ್ನೋ ಪಟ್ಟ ಕಟ್ಟಿ ಸಂಬಂಧನ ಮುರ್ಕೋತಾ ಇದ್ದಾರೆ. ದಯವಿಟ್ಟು ಹಾಗೆ ಮಾಡಬೇಡಿ. ನಾವು ಅವ್ರ ಜೊತೆ ಅದೆಷ್ಟೋ ಸಂತೋಷವಾಗಿರೋ ಕ್ಷಣನ ಕಳೆದಿರ್ತೀವಿ. ಆದ್ರೆ ಯಾವತ್ತೋ ಒಂದು ದಿನ ಗೊತ್ತಾಗ್ದೇನೆ ಒಂದು ಚಿಕ್ಕ ತಪ್ಪು ಮಾಡಿದ್ರು ನಮಗೆ ಅದೇ ದೊಡ್ಡ ತಪ್ಪು ಅನ್ಸತ್ತೆ. ಆ ಥರ ಯೋಚನೆ ಮಾಡ್ದೇನೆ ಒಂದು ಸರಿ ಹಿಂದೆ ತಿರುಗಿ ಯೋಚನೆ ಮಾಡಿದ್ರೆ ಅವ್ರ ಜೊತೆ ಕಳೆದಿರೋ ಅದೆಷ್ಟೋ ಮೆಮೊರೀಸು ನಮ್ಮ ಕಣ್ಣೆದ್ರಿಗೆ ಬರುತ್ತೆ. ಅವಾಗ ಮಾಡಿರೋ ಈ ಚಿಕ್ಕ ತಪ್ಪು ನಮಗದು ತಪ್ಪೇ ಅನ್ಸಲ್ಲ. ಗಂಡ ಹೆಂಡತಿ ಸಂಬಂಧ ಅಂದರೆ ಸ್ವರ್ಗದಲ್ಲೇ ನಿಶ್ಚಯ ಆಗಿರತ್ತೆ ಅಂತ ದೊಡ್ಡೋರು ಹೇಳ್ತಾ ಇರ್ತಾರೆ. ಅಂಥ ಸಂಬಂಧನ ನಾವಿನ್ನೂ ಜೋಪಾನ ಮಾಡಬೇಕೇ ಹೊರತು ಯಾವುದೋ ಒಂದು ಚಿಕ್ಕ ಪುಟ್ಟ ಕಾರಣಕ್ಕೆ ಅದನ್ನು ದೂರ ಮಾಡ್ಕೋಬಾರ್ದು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.